ಹಾಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದೆ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಸತ್ಯನ ಶಾಕ್. ಯಾಕೆ ಅಂದ್ರೆ ಅಜಿತ್ ಆ ಪೆನ್ ನೋಡ್ತಿದ್ದಾಗೇನೆ, ಸತ್ಯನ ಈ ಪೆನ್ ಯಾರು ಕೊಟ್ಟಿದ್ದು, ಈ ಪೆನ್ನನ್ನ ಪೆನ್ನನ್ನ ಅಂತ ತಡವರಿಸ್ತಾ ಇರ್ತಾರೆ. ಈ ಪೆನ್ನು ಸತ್ಯಣ್ಣ ಮಾಮೂಲ್ ಪೆನ್ ಅಲ್ಲ ಇದು, ಇದು ಹಿಡನ್ ಕ್ಯಾಮ್ರಾ ಇರೋ ಅಂತ ಪೆನ್ ಇದು. ಯಾರು ಕೊಟ್ಟಿದ್ದು ಹೇಳಿ ಹೇಳಿ ಸತ್ಯಣ್ಣ ಅಂತೇಳಿ ಅಬ್ಬರಿಸ್ಬಿಡ್ತಾರೆ. ಆ ಕಿರ್ಚಿದ್ದು ಅಬ್ಬರಕ್ಕೆ ಎದ್ರೆ ಬೇರ್ಲಿ ಬೆಂಡ್ ಆಗೋಗ್ತಾನೆ ಸತ್ಯಣ್ಣ. ಸ ಸ ಸಾಕ್ಷಿ ಅಂತ ಹೇಳಿ ತಡವರಿಸ್ತಾರೆ. ತಕ್ಷಣ ಇಮ್ಮಿಡಿಯೇಟ್ ಆಗಿ ಹಿಂದೆ ಮುಂದೆ ನೋಡೋದೇ ಇಲ್ಲ ಅಜಿತ್. ಇಲ್ಲಿ ನೀವೊಬ್ಬ ಪೊಲೀಸ್ ಆಫೀಸರ್ ಹತ್ರ ಎಲ್ಲ ಏನೇನು ಇನ್ವೆಸ್ಟಿಗೇಷನ್ ಮಾಡಿದ್ರು ಅದೆಲ್ಲ ಮಾಹಿತಿಗಳನ್ನ, ಗೌಪ್ಯ ಮಾಹಿತಿಗಳನ್ನ ನಿಮ್ಮಿಂದಾಗಿ ಬೇರೆ ಕಡೆಗೆ ಲೀಕ್ ಆಗಿದೆ ಅಂತ ಹೇಳಿ ನಾನು ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಹಿಂದೆ ಮುಂದೆ ನೋಡದೆ ಅರೆಸ್ಟ್ ಮಾಡ್ಲಿಕ್ಕೆ ಹೋಗ್ತಾರೆ. ಎಲ್ಲ ಬೆಕ್ಕಸ ಬೆರಗಾಗ್ತಾರೆ. ಈವನ್ ದೇವಯಾನಿ ಅಶ್ವಿನಿ ಅಂತೂ ಬೆದ್ರಿ ಬೊಂಬೆ ಹೆಂಗ್ ನಿಂತ್ ಬಿಡ್ತಾರೆ, ನಮ್ಮನ್ನು ಬಿಡೋನಲ್ಲ ಇವನು ಅಂತ. ಶ್ರವಣ್ಗೂ ಕೂಡ ಆಶ್ಚರ್ಯ, ಮನೆಯವ್ರು ಎಲ್ರೂ ಕೂಡ. ಯಾಕೆಂದ್ರೆ ಸತ್ಯಣ್ಣ ಅಂದ್ರೆ ಮನೆಯಲ್ಲಿ ಒಬ್ಬ ಸದಸ್ಯನಾಗಿರ್ತಾರೆ, ಅಷ್ಟು ಆತ್ಮೀಯವಾಗಿ. ಯಾಕೆಂದ್ರೆ ಅಜಿತ್ ಹಿಂದಿನ ಒಂದು ಸಂಚಿಕೆನಲ್ಲಿ ಹೇಳಿರ್ತಾರೆ, ನಾನು ಅಪ್ಪ ಅಮ್ಮ ಅಂತ ಕರೆಯೋದ್ಕಿಂತ ಹೆಚ್ಚಿನದಾಗಿ ಭೂಮಿ ಯಾವಾಗ ಅನಾಹುತಕ್ಕೀಡಾಗ್ತಾಳೋ, ಆ ಗುಂಡೇಟಿಗೆ ಬಲಿಯಾಗ್ತಾಳಲ್ಲ ಆ ಸಂದರ್ಭದಲ್ಲಿ, ಆ ಬಲಿಯಾಗೋ ಸಂದರ್ಭ ಬರುತ್ತಲ್ಲ ಆ ಸಂದರ್ಭದಲ್ಲಿ ನಾನು ಹೆಚ್ಚಾಗಿ ಕರೆದಿದ್ದೆ ಸತ್ಯಣ್ಣ ಸತ್ಯಣ್ಣ ಅಂತ ಅಂತ ಹೇಳಿ. ಅಂತ ಸತ್ಯಣ್ಣ ಅರೆಸ್ಟ್ ಮಾಡಕ್ ಹೋಗ್ತಾನೆ ಅಂತಂದ್ರೆ ಇನ್ನು ನಮ್ಮನ್ ಬಿಡ್ತಾನ ಅಂತ ಹೇಳಿ ಎಲ್ಲ ಬೆದ್ರು ಗೊಂಬೆಗಳನ್ನ ನಿಂತ್ ಬಿಡ್ತಾರೆ. ಅಲ್ಲಿವರೆಗೂ ಒಂದಷ್ಟು ಮನೆಯಲ್ಲಿ ಸಂಭ್ರಮ ಸಡಗರದ ವಾತಾವರಣ ಇರ್ತದೆ. ಮನೇಲೆಲ್ಲ ಹಬ್ಬ ಮಾಡಿರ್ತಾರೆ. ಜೊತೆಗೆ ಭೂಮಿ ಅಜಿತ್ ಇಬ್ಬರಿಗೂ ಕೂಡ ಅರ್ಚನೆ ಮಾಡಿಸ್ಕೊ ಬರ್ತಿರ್ತಾರೆ. ಸಂಗೀತ ಕರ್ಕೊಂಡು ಹೋಗಿ ಆ ಇದ್ರಲ್ಲಿ ಶೀತ ಹತ್ತಿಸ್ಕೊಂಡ್ ಬಂದಿರ್ತಾರೆ. ಆ ನೆಗಡಿಯಾಗಿ ಇಬ್ರು ಒಂದೇ ಬೆಡ್ಶೀಟ್ ಅಡಿನಲ್ಲಿ ಕೌಚ್ ಹಾಕಿ ಹೊಗೆ ಕೊಡಿಸ್ತಾರೆ ಸಂಗೀತ. ಇಲ್ಲಿ ಅಜಿತ ಸಾಕು ಸಾಕು ಅಂತ ಈಚೆಗೆ ಬಂದ್ರೆ ಬಿಡೋದೇ ಇಲ್ಲ. ಭೂಮಿಯ ಆ ಮರಳ ನೀರನ್ನ ತಗೊಂಡ್ ಬರ್ತಿದ್ದಾಗೇನೆ ಭೂಮಿನೂ ಕೂಡ ಹೇಳ್ತಾಳೆ, ಸಾಹೇಬ್ರೆ ನೀವು ತಗೊಳ್ಳಿ ಮೊದ್ಲು ಶಾಖನ ಅಂತ ಹೇಳಿ. ಅದಕ್ಕೆ ಅಜಿತ್ ಹೇಳ್ತಾರೆ, ನನಗ್ ಬೇಡ, ನನ್ ಮಾತ್ರೆ ತಗೋತೀನಿ ಸರಿ ಹೋಗುತ್ತೆ, ನೀನ್ ತಗೋ. ಅದಕ್ ಭೂಮಿ ಹೇಳ್ತಾಳೆ, ಅಯ್ಯೋ ಸಾಹೇಬ್ರೆ ಮಾತ್ರೆ ತಗೊಂಡ್ರೆ ಶರೀರ ಹಾಳಾಗುತ್ತೆ, ಯಾವಾಗ್ಲೂ ಹಂಗೆ ಮೆಡಿಸಿನ್ ತಗೋಬಾರ್ದು, ಇಂಥವೇನಾದ್ರೂ ಮನೆ ಮದ್ದು ಮಾಡ್ಕೋಬೇಕು, ತಗೊಳ್ಳಿ ನೀವು ಶಾಖನ. ಹಾಗಂದ್ರೂ ಕೂಡ ಕೇಳಿರಲ್ಲ. ಸಡನ್ ಆಗಿ ಸಂಗೀತ ಬರ್ತಾರೆ. ಬಂದ್ಬಿಟ್ಟು ಸಂಗೀತ ಚೆನ್ನಾಗಿ ಆ ಬೆಡ್ಶೀಟ್ ಕೌಚ್ಬಿಟ್ಟು ಬಿಡೋದಿಲ್ಲ, ಇಬ್ಬರು ತಗೋಬೇಕು. ಅಜಿತ ಬಾ ಮುಂದಕ್ಕೆ, ಇನ್ನೊಂದ್ ಸ್ವಲ್ಪ ಹತ್ರಕ್ ಬಾ. ಅಮ್ಮ ಏನಮ್ಮ ನಿಂದು, ಬೇಡ ಕಣಮ್ಮ ನಂಗೆ. ಅಜಿತ ಹೇಳಿದ್ ಮಾತು ಕೇಳ್ಬೇಕು, ಬಾಯಿ ಒಂಚೂರು ಮುಂದಕ್ಕೆ, ಭೂಮಿ ಇನ್ನು ಬಾ ಹತ್ರಕ್ ನೀನು, ಸರ್ಕೊಳ್ಳಿ ಇಬ್ರು ಹತ್ರ. ಸರ್ಸ್ಬಿಟ್ಟು ಬೆಡ್ಶೀಟ್ ಕೌಚ್ಬಿಡ್ತಾರೆ. ಬೆಡ್ಶೀಟ್ ಕೌಚ್ಬಿಟ್ಟು ತಗೋತಾ ಇದ್ದೀರಾ, ಅಲ್ಲಿ ತಗೊಳ್ಳೋ ಅಂತ ಶಾಖ ಶ್ವಾಸಕೋಶದ ಒಳಕ್ಕೆ ನೇರ ತಗ್ಲಬೇಕು, ಗೊತ್ತಾಯ್ತಾ? ಅಜಿತ ತಗೋತಾ ಇದೀಯಾ?
ಏನಮ್ಮ, ಹೂನಮ್ಮ ತಗೋತಾ ಇದ್ದೀನಿ, ನನ್ಗವೆಲ್ಲ ಗೊತ್ತಿಲ್ಲ ನೋಡು, ತಗೊಳ್ಳೋದಾದ್ರೆ ನಾನ್ ಸುಮ್ನೆ ಬಿಡೋಳಲ್ಲ, ನಾನು ಇಲ್ಲೇ ನಿಂತಿರ್ತೀನಿ, ನಾನು ಎಲ್ಲೂ ಹೋಗಲ್ಲ, ಗೊತ್ತಾಯ್ತಲ್ಲ. ಅಜಿತಾ ತಗೋತಾ ಇದೀಯಾ? ಹ್ಞೂನಮ್ಮ. ಭೂಮಿ ತಗೋತಾ ಇದೀಯಾ? ಹ್ಞೂ ಅತ್ತೆ ತಗೋತಾ ಇದ್ದೀನಿ. ಭೂಮಿ ಚೆನ್ನಾಗಿ ಎಳ್ಕೊಳ್ತಾಳೆ, ಅಜಿತ್ ಮಾತ್ರ ಬ್ಯಾವ್ತು ನೀರ್ ಹರಿದು ಸಾಕಾಗಿ ಹೋಗ್ತದೆ, ಬೇಡ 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 ಅನ್ಸೋಕ್ ಶುರುವಾಗತ್ತೆ. ಸರಿ, ಸಂಗೀತ ಮೆಲ್ಲಗೆ ಹೊರಗಡೆ ಹೆಜ್ಜೆ ಹಾಕ್ತಾರೆ. ಆ ಹೆಜ್ಜೆ ಹಾಕಿದ್ದೆ ತಡ ಇಬ್ರು ಪಟ್ ಅಂತ ಬೆಡ್ಶೀಟ್ ತಕೊಬಿಡ್ತಾರೆ. ಬೆಡ್ಶೀಟ್ ತಕೊಂಡ್ರೆ ಇಲ್ಲಿ ಸಂಗೀತ ಒಳಗಡೆ ಪಾಪ ಅವರೇ ಪಾತ್ರೆ ತೊಳೆಯೋದು, ಮನೆ ಸ್ವಲ್ಪ ಅಡಿಗೆ ಮನೆ ಎಲ್ಲ ಕ್ಲೀನ್ ಮಾಡೋದು ಮಾಡ್ತಾ ಇದ್ರೆ ಇವಳು ಅಶ್ವಿನಿ ಜೊತೆ ಕೂತ್ಕೊಂಡು ಫೋನ್ ನೋಡ್ತಾ ಇರ್ತಾಳೆ ಅಚ್ಚುಕಟ್ಟಾಗಿ. ಅದಕ್ಕೆ ಸಂಗೀತ, ಏನೇ ಅಪ್ಪು, ಒಂದು ಮನೆ ಸೊಸೆಯಾಗಿ ಈ ತರ ನೀನು ಬೇಜವಾಬ್ದಾರಿಯಿಂದ ಹಿಂಗ್ ಫೋನ್ ನೋಡ್ಕೊಂಡು ಕೂತಿದೀಯಲ್ಲೇ, ಏನಾದ್ರೂ ಅಮ್ಮನಿಗೆ ಸಹಾಯ ಮಾಡ್ಬೇಕು ಅನ್ನೋದು ಕಿಂಚಿತ್ತು ಬೇಡವಾ ಅಂತ ಹೇಳಿ ಅವಳಿಗೆ ಅದ್ರ ಬಗ್ಗೆ ಗಮನನೇ ಇಲ್ಲ. ಸರಿ, ಇನ್ ಬೆಳಗ್ಗೆ ಹೆಚ್ಚು ಕಡಿಮೆ ಎಲ್ರು ಕೂಡ ಆರಾಮಾಗಿ, ಇವರಿಬ್ರು ಕೂಡ ಆರಾಮಾಗಿ ಬರ್ತಾರೆ. ಬರ್ತಿದ್ದಾಗೇನೆ ಹಾಲಲ್ಲೆಲ್ಲ ಕೂತಿರ್ತಾರೆ. ಸದಾನಂದ್ ಬರ್ತಾರೆ. ಏನ್ರಿ ಸದಾನಂದ್ ಇದಕ್ಕಿದ್ದಾಗೆ ಅಂದಾಗ ಅದಕ್ಕೆ ಸದಾನಂದ್ ಹೇಳ್ತಾರೆ, ಏನಿಲ್ಲ ಸರ್, ನಾನು ವಾತ್ಸಲ್ಯ ಕಾಲೋನಿಗೆ ಹೋಗ್ತಾ ಇದ್ವಲ್ಲ, ಅದಕ್ಕೆ ಸ್ವಲ್ಪ ಅಜಿತ್ ಸಾಹೇಬ್ರಿಗೆ ಸನ್ಮಾನ ಮಾಡೋಣ ಅಂತ ಹೇಳಿ. ಅದಕ್ಕೆ ಶ್ರವಣ್ ಅಂತಾರೆ, ಬರ್ತಾರೆ ತಾಳು ಅಂತ. ಅಷ್ಟೊತ್ತಿಗೆ ಅಜಿತ್ ಕೆಳಗ್ ಬರ್ತಾರೆ. ಏನ್ರಿ ಸದಾನಂದ್ ಅಂದಾಗ, ಏನಿಲ್ಲ ಸಾಹೇಬ್ರೆ, ಸ್ವಲ್ಪ ನಿಮ್ಗೆ ನಾನು ಸನ್ಮಾನ ಮಾಡ್ಬೇಕಿತ್ತು ಅದಕ್ಕೆ. ಏನ್ರಿ ಸದಾನಂದ್, ಇದಕ್ಕೆಲ್ಲ ಸನ್ಮಾನ ಬೇಕಾ ಅಂತ ಹೇಳಿ ಅಜಿತ್ ಅಂತೆ. ಈ ಕಡೆ ಸತ್ಯಣ್ಣ ಸಾಕ್ಷಿ ಮನೆ ಹುಡುಕೊಟ್ಟಿರ್ತಾರೆ. ಸಾಕ್ಷಿ ಮನೆ ಹತ್ರ ಹೋದಾಗ ಅಲ್ಲೊಬ್ರು ಮನೆಯವ್ರ ಪಕ್ಕದ ಮನೆಯವ್ರು ನಿಂತಿರ್ತಾರೆ. ಅಮ್ಮ, ಈ ಮನೆಗೆ ಬಂದಾಕೆ ಎಷ್ಟ್ ದಿನದಿಂದ ಇದ್ರಮ್ಮ? ಅದಕ್ಕೆ ಅವ್ರು ಹೇಳ್ತಾರೆ, ಏನೋ ಒಂದ್ 8-10 ದಿನ ಆಗಿರ್ಬೋದು ಕಣಪ್ಪ, ಈಗ ಎಲ್ಲೋದ್ರು ನಂಗೆ ಗೊತ್ತಿಲ್ಲಪ್ಪ, ಮೊನ್ನೆ ನೋಡಿದ್ದೆ, ಈಗ ನನ್ಗೆ ಗೊತ್ತಿಲ್ಲ. ಅದಕ್ಕೆ ಸತ್ಯನಾರಾಯಣ ಅಂತ ಅಂದ್ರೆ ನನಗೂ ಪರಿಚಯ ಆಗಿ ಸಾಕ್ಷಿದ 8-10 ದಿನ ಅಲ್ಲಿಗೆ ಅವಾಗ ಮನೆ ಮಾಡಿದಾಳೆ ನನಗೋಸ್ಕರನೇ ರಾಣಾ ಮಗಳು ಅಂತ ಹೇಳಿ ಗೊತ್ತಾಗ್ಬಾರ್ದು ಅಂತ ಹೇಳಿ ಅಂತ ಅನ್ಕೊಂಡು ಅವರು ಹೋಗಿ ಮನೆ ಬಾಗ್ಲು ನೋಡ್ತಾರೆ, ಮನೆ ಬಾಗ್ಲು ಬೀಗ ಹಾಕಿರುತ್ತೆ, ಬಂದ್ಬಿಡ್ತಾರೆ. ಈ ಕಡೆ ಸದಾನಂದು ಸನ್ಮಾನ ಮಾಡೋಕೆ ಅಂತ ಹೇಳಿ ಅಜಿತನ್ನ ಭೂಮಿನ ನಿಲ್ಸಿರ್ತಾರೆ. ಅದಕ್ಕೆ ಅಷ್ಟರಲ್ಲಿ ಪಲ್ಲವಿ ಅಕ್ಕ ಬಂದ್ಬಿಟ್ಟು, ಭೂಮಿ ನಿನ್ಗುನು ಬಾಗ್ನ ಕೊಡ್ತೀವಿ ಅಂತ ಹೇಳಿ ಅಂದಾಗ ಭೂಮಿ ಏನ್ ಕಲ್ಪನಾ ಲೋಕದಲ್ಲಿ ಜಾರಿ ಹೋಗ್ತಾಳೆ, ತೇಲಾಡ್ ಹೋಗ್ತಾಳೆ ಹಂಗೆ. ಏನ್ ಸೈನಿಕ ಫಿಲಮ್ದು ಮಳೆಬಿಲ್ಲೆ ಮಳೆಬಿಲ್ಲೆ ಅಂತ ಹಾಡಾಡೋಕ್ ಶುರು ಮಾಡ್ತಾಳೆ, ಕುಣ್ದು ಕುಪ್ಳಿಸ್ಬಿಡ್ತಾಳೆ ಕನ್ಸಲ್ಲೆಲ್ಲ. ಆ ಕನ್ಸಲ್ಲಿ ಕುಣ್ದು ಕುಪ್ಳಿಸೋದನ್ನ ಇಲ್ಲಿ ನಗ್ತಾ ಇರ್ತಾಳೆ. ನಗೋದನ್ನ ನೋಡ್ಬಿಟ್ಟು ಅಜಿತ್, ಏಯ್ ಮೆಂಟ್ಲು ಏನಾಯ್ತು ಅಂತ ಮೆಲ್ಲಗ್ ಗೊರಗ್ತಾರೆ. ನನಗೆ ಏನಿಲ್ಲ ಸಾಹೇಬ್ರೆ, ನನಗೆ ನಿಮ್ ಸನ್ಮಾನ ಮಾಡೋದ್ ನೋಡಿ ಸೈನಿಕ ಆಡಿತ್ತಲ್ಲ ಮಳೆಬಿಲ್ಲೆ ಮಳೆಬಿಲ್ಲೆ, ಆ ಹಾಡನ್ನ ಆಡ್ಕೊಂಡು ಕುಣ್ದು ಬಿಟ್ಟೆ ಸಾಹೇಬ್ರೆ ನಾನು, ನನಗೆ ಸಖತ್ ಖುಷಿ ಆಗ್ಬಿಡ್ತು. ಅದಕ್ಕೆ ಅಜಿತ್ ತಂಗ್ ಗೊತ್ತಾಯ್ತು ಗೊತ್ತಾಯ್ತು ಬಿಡು, ನಿನ್ನ ಮುಖಭಾವ ನೋಡೆ. ಚಿನ್ನ ಏನಾಯ್ತು, ಚಿನ್ನ ಏನಾಯ್ತು? ಅದಕ್ಕೆ ಆಮೇಲೆ ಮತ್ತೆ ಭೂಮಿ ಜೋರಾಗಿ ಅಂತಾಳೆ, ನಾನು ಈಗ ಹಾಡಿಗೆ ಡ್ಯಾನ್ಸ್ ಮಾಡ್ದೆ ಎಲ್ಲಾ ಕಡೆನೂ ಅಂತ ಅಂದಾಗ ಅದಕ್ಕೆ ಅಜಿತ, ಆಯ್ತು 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 ಚಿನ್ನ, ಸಂತೋಷ, ನನಗ್ ಗೊತ್ತು ನಿನಗೆ ಬಹಳ ಖುಷಿ ಆಗಿದೆ ಅಂತ ಹೇಳಿ ಹತ್ರಕ್ಕೆ ಕರ್ಕೊಳ್ತಾನೆ. ಕರ್ಕೊಂಡಾಗ ಪಲ್ಲವಿಯವರು ಅವ್ರಿಗೆ ಸನ್ಮಾನ ಆದ್ಮೇಲೆ ಪಲ್ಲವಿಯವರು, ಭೂಮಿ ನಿನ್ಗೂ ಕೂಡ ಬಾಗ್ನ ತಂದು ಕುತ್ಕೊಮ್ಮ ಅಂತೇಳಿ ಅವಳನ್ನ ಕೂರ್ಸಿ ಬಾಗ್ನ ಕೊಡ್ತಾರೆ. ಇಬ್ರಿಗೂ ಕೂಡ ಹರಸಿ ಆಶೀರ್ವದಿಸ್ತಾರೆ. ಬಹಳ ಸಂತೋಷ ಆಯ್ತು ನಿಮ್ಗೆ, ನಿಮ್ಮಿಂದ ಎಲ್ಲವೂ ಬಹಳಷ್ಟು ಉಪಕಾರ ಆಯ್ತು ಅಂತ ಅಂದಾಗ ರಾಮಣ್ಣ ಇದ್ದವರು, ದಯವಿಟ್ಟು ವಾತ್ಸಲ್ಯ ಕಾಲೋನಿಯವರೆಲ್ಲರಲ್ಲೂ ಕೂಡ ನಾನು ಕ್ಷಮೆ ಕೋರ್ತೀನಿ. ಯಾಕೆಂದ್ರೆ ನಾನು ಬಹಳ ರೂಡ್ ಆಗಿ ಬಿಹೇವ್ ಮಾಡಿದೆ. ನನ್ಗೆ ಆ ಸಂದರ್ಭದಲ್ಲಿ ನನ್ ಮಗ ಟ್ರಾನ್ಸ್ಫರ್ ಆಯ್ತವನಲ್ಲ ಅನ್ನೋದೊಂದು ನೋವಿತ್ತು. ಹಾಗಾಗಿ ನಿಮ್ ಮೇಲೆಲ್ಲ ನಾನು ರೇಗಾಡಿದ್ದೀನಿ, ದಯಮಾಡಿ ನನ್ನನ್ನು ಕ್ಷಮಿಸ್ರಪ್ಪ ಅಂದಾಗ ಸದಾನಂದದವರು, ಏನ್ ಸಾಹೇಬ್ರೆ ನೀವು ಕ್ಷಮೆ ಕೇಳೋದ? ಚೆ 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 ತರವಲ್ಲ, ದೊಡ್ಡವರು ಕ್ಷಮೆ ಕೇಳಬಾರ್ದು, ಶ್ರೇಯಸ್ಸಲ್ಲ. ಖಂಡಿತ ಏನಿಲ್ಲ ಬಿಡಿ, ಹಾಗೇನ್ ನಮ್ಗೆ ಏನ್ ಅನ್ನಿಸ್ಲಿಲ್ಲ, ನಮ್ಗೂ ಪಾಪ ನಿಮ್ಮ ನೋವು ಅರ್ಥ ಆಯ್ತು ಅಂತ ಹೇಳಿ ಅವರು ಸಮಾಧಾನ ಹೇಳ್ತಾರೆ ಅವರೇನೆ. ಅಷ್ಟರಲ್ಲಿ ಅಜಿತ್ ಇದ್ದವನು, ಸರಿ ಸಮಸ್ಯೆ ಇನ್ನೂ ಮುಗ್ದಿಲ್ಲ, ಇನ್ನೂ ಇದೆ ಅಂದಾಗ ದೇವಯಾನಿ ಇದ್ದವಳು, ನೋಡಿ ವಾಸಲಿ ಕಾಲೋನಿಯವರೆಲ್ಲರೂ ಕೂಡ ಇನ್ನೇನಾದ್ರೂ ಇಂಥದ್ದೇ ಸಮಸ್ಯೆ ಬಂದ್ರೆ ಈಗೇನು ಎಲ್ರೂ ಒಗ್ಗಟ್ಟಾಗಿ ಹೋರಾಟ ಮಾಡಿ, ರಾಣಾ ಅಂತವ್ರು ಬಂದ್ರೆ ಬಿಡ್ಬೇಡಿ ಅಂದಾಗ ಅದಕ್ಕೆ ಅಜಿತ್ ಹೇಳ್ತಾನೆ, ಇನ್ ಯಾರಾದ್ರೂ ಈ ತರ ಕೈ ಹಾಕೋ ಧೈರ್ಯ ಮಾಡಿದ್ರೆ ರಾಣಾಗಾದ ಗತಿ ಗೊತ್ತಲ್ಲ, ಅಂತಹದ್ದೇ ಶಾಸ್ತಿ ಆಗುತ್ತೆ ಅಂತ ಹೇಳಿ ದೇವಯಾನಿ ಕುರ್ತೆ ಹೇಳ್ತಾರೆ ಅಜಿತ್. ಜೊತೆಗೆ ಇನ್ನೂ ಇದೆ, ಇನ್ನು ನಾನು ಇನ್ವೆಸ್ಟಿಗೇಟ್ ಮಾಡ್ತಾ ಇರ್ತಕ್ಕಂಥ ತಿಳ್ಕೊಳ್ತಕ್ಕಂಥ ವಿಷಯ ಬಹಳಷ್ಟಿದೆ ಪತ್ತೆ ಹಾಕುವಂಥದ್ದು ಅಂದಾಗ ದೇವಯಾನಿ, ಏಕೆ ಅದ್ಯಾಕಾಗಂತೀಯ, ಏಕೆ ಅಶ್ವಿನಿ ಮೇಲೆ ನಿನಗೆ ಯಾಕೆ ಕಣ್ಣು, ಸಾರಿ ಮನಸ್ವಿನಿ ಮೇಲೆ ಅಂದಾಗ, ಆಗಲ್ಲ, ಅವತ್ತು ಮನಸ್ವಿನಿ ಬ್ಲಡ್ ರಿಪೋರ್ಟ್ ತಂದಾಗ ಭೂಮಿದು ಕೂಡ ಬದಲಾಗಿತ್ತು, ಹಾಗೇನೆ ಈಗ್ಲೂ ಕೂಡ ಅಶ್ವಿನಿದ್ ಯಾಕೆ ಬದಲಾಗಿರ್ಬಾರ್ದು ಅಂದಾಗ ತಕ್ಷಣ ಇವಳು ಅಶ್ವಿನಿ ಎಲ್ಲಿ ನಾನು ಹೊರ್ಗೋಗೋ ಸ್ಥಿತಿ ಬಂದ್ಬಿಡುತ್ತೋ ಅಂತ ಹೇಳಿ, ಅಲ್ಲ ಅಜಿತ್, ಹಾಗಾದ್ರೆ ನಂದು ಭೂಮಿದು ಅದ್ನು ಬದಲಾಗಿದೆ ಅಂತ ಅನ್ನೋಕ್ಕೂ ಕೂಡ ಹಿಂದೆ ಮುಂದೆ ನೋಡಲ್ಲ ಅಲ್ವಾ ಅಜಿತ್ ನೀನು ಬ್ಲಡ್ ರಿಪೋರ್ಟ್ ನ? ಅದಕ್ಕಾಗಿ ಮುಂದುವರ್ಸ್ಬಿಟ್ಟು ಶ್ರವಣ್ ಸುಮ್ಮನಿರೋದನ್ನ ನೋಡ್ಬಿಟ್ಟು ಇವಳು ತಿವಿತಾಳೆ ದೇವಯಾನಿ, ಮಾತಾಡ್ಸು ಮಾತಾಡ್ಸು ಅಂತ ಹೇಳಿ. ಅಪ್ಪ ಯಾಕೋ ಅಜಿತ್ತು ಯಾವಾಗ್ಲೂ ನನ್ ಮೇಲೆ ಅನುಮಾನ ಪಡ್ತಾನೆ ಇರ್ತಾರೆ, ನಾನಿನ್ನು ಈ ಮನೇಲಿ ಇರೋದು ತರವಲ್ಲಪ್ಪ, ನಾನು ಆಶ್ರಮದಲ್ಲೇ ನೆಮ್ಮದಿಯಾಗಿರ್ತೀನಿ. ಹಾಗಂತಿದ್ದಾಗೇನೆ ಶ್ರವಣ್ಣು, ಯಾರು ಏನಂದ್ರೆ ಏನಾಗ್ಬೇಕಮ್ಮ ಅಕ್ಕ, ನೋಡು ನಿನ್ ಮಗನ್ ದತಿ ಆಯ್ತು, ನಾನು ಏನೋ ಇವನ ಹೆಂಡತಿ ಮೇಲೆ ಕನಿಕರ ತೋರ್ಸ್ಬೇಕು, ಏನಾದ್ರು ನಿರ್ಧಾರ ತಗೋಬೇಕು ಅಂತ ಹೊರಟಿದ್ದೆ, ಅಷ್ಟ್ರಲ್ಲಾಗ್ಲೇ ಈಗೆಲ್ಲ ಮಾಡ್ತಾ ಇದೆ ನೋಡು ಅಜಿತ್, ನಿನ್ನ ಹೆಂಡತಿ ಮೇಲೆ ಬಹಳ ಕನಿಕರ ಪಡ್ತಾ ಇದ್ದೆ, ಇನ್ ಮುಂದೆ ಇದು ಬದ್ಲಾಗ್ತದೆ, ಅದು ನೆನ್ಪಿರ್ಲಿ. ಅದಕ್ಕೆ ಅಜಿತ್ ಹೇಳ್ತಾನೆ, ಅದ್ರಲ್ಲಿ ಏನು ನಮಗ್ ತೊಂದ್ರೆ ಇಲ್ಲ ಮಾವ, ಆದ್ರೆ ಗೊತ್ತಾಗುವಂತ ಸತ್ಯ ಗೊತ್ತಾಗ್ಲೇಬೇಕಲ್ವಾ, ಯಾರು ಏನು ಅನ್ನೋದು ಬಯಲ್ಪಡಿಸ್ಲೇಬೇಕು, ಅದನ್ನ ಬಹಿರಂಗ ಪಡಿಸ್ತಾ ಇದ್ದೀನಿ ಅಷ್ಟೇ. ಅದಕ್ಕೆ ಶ್ರವಣ್ ಹೇಳ್ತಾನೆ, ನೋಡು ಅಕ್ಕ, ಈ ತರ ಅನುಮಾನ ಪಡ್ತಾ ಇದ್ರೆ ನಿನ್ ಮಗ ನಾವು ಖಂಡಿತ ನಾನು ನನ್ ಮಗಳು ಇಲ್ಲಿರೋದಿಲ್ಲ. ನೋಡಮ್ಮ ಮನಸ್ವಿನಿ, ನಾನ್ ಜನ್ಮ ಕೊಟ್ಟಂತ ಮಗಳು ನೀನು, ನಾನ್ ಅನುಮಾನಿಸ್ಬೇಕು, ನಾನು ಅನುಮಾನಿಸ್ತಾ ಇಲ್ಲ, ನೀನ್ ನನ್ನ ಮಗಳು ಅಂತ ಒಪ್ಕೊಂಡಿರ್ಬೇಕಾದ್ರೆ ನೀನ್ ಯಾಕೆ ಯಾರಿಗೋಸ್ಕರ ಅಂಜತೀಯ, ನಡಿ ಹೋಗೋಣ ಈ ಮನೆ ಬಿಟ್ಟು ಅಂತ ಹೇಳಂತಾನೆ. ಅವ್ರ ತಾಳಕ್ಕಂತೂ ದೇವಿಯ ನೀನು ತಿವಿತಾಳೆ, ಅವಳು ತಾಳಕ್ ಕುಣಿತಾಳೆ, ಇವನು ಕೂಡ ಹಾಗೇನೆ ಕುಣಿತಾನೆ. ಆದ್ರೆ ಅಜಿತ್ ಮಾತ್ರ ಬಿಡೋದಿಲ್ಲ, ದಿಟ್ಟ ನಿರ್ಧಾರ ತಗೊಂಡ್ ನಿಂತಿರ್ತಾನೆ. ನಿನ್ನ ಮಾತ್ರ ನಾನು ಹಾಕ್ಸೆ ಹಾಕ್ಸ್ತೀನಿ ಕಣೆ ಜೈಲಿಗೆ, ನಿನ್ನ ಮುಖವಾಡ ಕಳ್ಚೆ ಕಳಿಸ್ತೀನಿ, ಮಾವನ್ ನಿಜವಾದ ಮಗಳು ಅಂತ ನಿಲ್ಸೇ ನಿಲ್ಲಿಸ್ತೀನಿ ಅಂತ. ಪಕ್ಕದಲ್ಲೇ ಇದ್ದಾಳೆ ಮಾವನ್ ಮಗಳು ಭೂಮಿ.
ಅಷ್ಟರಲ್ಲಿ ಸತ್ಯಣ್ಣ ಬಂದ್ಬಿಡ್ತಾರೆ. ಸತ್ಯಣ್ಣ ಬರ್ತಿದ್ದಾಗೇನೆ ಅಜಿತ್ತು ಆ ಪೆನ್ ಕಡೆ ಗಮನ ಹೋಗುತ್ತೆ. ಸತ್ಯಣ್ಣ, ಈ ಪೆನ್ ಯಾವ್ದಿದು? ನಾನು ಸರಿಯಾಗಿ ಗಮನಿಸೇ ಇರ್ಲಿಲ್ಲ. ಹಾಗಂತ ತಗೋತಾರೆ. ತಕ್ಷಣ ಪೆನ್ ತಗೋತಾರೆ. ಪೆನ್ ತಗೊಂಡು ನೋಡ್ಬಿಟ್ಟು, ಸತ್ಯಣ್ಣ, ಇದು ಮಾಮೂಲಿ ಪೆನ್ ಅಲ್ಲ ಇದು, ಇದರಲ್ಲಿ ಹಿಡನ್ ಕ್ಯಾಮ್ರಾ ಫಿಕ್ಸ್ ಆಗಿದೆ. ಅದನ್ನ ದೇವಯಾನಿ ನೋಡಿ ಅವಳಿಗೆ ಗೊತ್ತಿರುತ್ತೆ, ಅವಳಿಗೆ ಕ್ಯಾಮ್ರಾ ಫಿಕ್ಸ್ ಆಗಿರುತ್ತೆ, ಅವಳಿಗೆ ಅಶ್ವಿನಿಗೆಲ್ಲ. ಅವ್ರು ಆಶ್ಚರ್ಯವಾಗಿ ನೋಡ್ತಾರೆ, ಅಯ್ಯೋ ಸಿಕ್ಬಿಡ್ತಲ್ಲ ಅಂತೇಳಿ. ಸತ್ಯಣ್ಣನಿಗೆ ಶಾಕು, ಹಾ ಕ್ಯಾಮ್ರಾ ಇದೆಯಾ ಇದು ಕೂಡ? ಪಾಪ ಆ ಸತ್ಯಣ್ಣನ್ಗೆ ಏನು ಗೊತ್ತಿರೋದಿಲ್ಲ, ಮುಗ್ದು ತಂದಲ್ಲ ಪೆನ್ನನ್ನ ಗಿಫ್ಟ್ ಆಗಿ ಕೊಟ್ಲಲ್ಲ ಅಂತ ಈಸ್ಕೊಂಡಿರ್ತಾರೆ. ಮಂಗನ್ ರೀತಿನೇ ಮಂಗನಾಗೆ ಮಾಡ್ಬಿಟ್ಟಿರ್ತಾಳೆ ಅವಳು. ಸತ್ಯಣ್ಣಂಗೆ ಶಾಕ್ ಆಗ್ಬಿಡ್ತದೆ. ಹಾಗಂತಿದ್ದಾಗೇನೆ ಈ ಅಜಿತ್ ಕೇಳ್ತಾನೆ, ಯಾರು ಕೊಟ್ಟಿದ್ದು ಸತ್ಯಣ್ಣ ಇದು, ಯಾರು ಕೊಟ್ಟಿದ್ದು ಈ ಪೆನ್ನು? ಅದಕ್ಕೆ ಸತ್ಯಣ್ಣ ತಡವರ್ಸ್ಕೊಂಡು ಸ ಸ ಸ ಸಾಕ್ಷಿ ಅಂತಿದ್ದಾಗನೆ ಸತ್ಯಣ್ಣ ಅಂತ ಕೂಗ್ಕೊಳ್ತಾನೆ. ಕೂಗ್ಕೊಂಡು ನೋಡಿ, ಒಬ್ಬ ಪೊಲೀಸ್ ಆಫೀಸರ್ನ ಎಲ್ಲಾ ರಹಸ್ಯವಾದಂತ ಮಾಹಿತಿಗಳನ್ನ ನೀವು ಬಹಿರಂಗ ಪಡಿಸಿದೀರಾ, ಬೇರೆ ಕಡೆ ಎಲ್ಲಾ ಕಡೆನೂ ಕೂಡ ಗೊತ್ತಾಗೋಗೆ ಮಾಹಿತಿನ ಈ ರೀತಿ ಅರಿಬಿಟ್ಟಿದ್ದೀರಾ ಅಂತ ಹೇಳಿ ನಿಮ್ ಮೇಲೆ ಆಕ್ಷನ್ ತಗೊಂಡು ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಂತೆ. ಪಾಪ ಸತ್ಯಣ್ಣನಿಗಂತೂ ಏನು ದಿಕ್ಕು ತೋಚೋದಿಲ್ಲ, ಜಂಗಾಬಲ್ವೆ ಹುಡುಗೋಗ್ತದೆ, ದಿಕ್ಕು ತೋಚದ ರೀತಿನಲ್ಲಿ ನಿಂತ್ಬಿಡ್ತಾರೆ. ಯಾಕೆ ಆತ್ಮೀಯವಾದಂತ ಸ್ನೇಹಿತನೇ ನನ್ನ ಹೀಗ್ ಮಾಡ್ತಾ ಇದ್ದಾನಲ್ಲ ಅಂತ ಹೇಳಿ. ಅಲ್ಲಿಗೆ ಅಜಿತ್ತು ನ್ಯಾಯ ಅಂತ ಬಂದಾಗ, ನ್ಯಾಯ, ನಿಷ್ಠೆ, ಧರ್ಮ, ಕರ್ತವ್ಯ ಅಂತ ಬಂದಾಗ ನ್ಯಾಯದ ಪರವೇ ಹೊರತು ಅನ್ಯಾಯದ ವಿರುದ್ಧ ಸಿಡಿದೇಳ್ತಾನೆ ಎನ್ನುವಂಥದ್ದನ್ನು ಇಡೀ ಮನೆ ಫ್ಯಾಮಿಲಿಗೆಲ್ಲ ಗೊತ್ತಾಗ್ತದೆ. ಅದ್ರಲ್ಲೂ ಕೂಡ ಹೆಚ್ಚಿನದಾಗಿ ದೇವ್ಯಾನಿ ಮತ್ತೆ ಹಾಗೇನೆ ಅಶ್ವಿನಿಗಂತೂ ಚೆನ್ನಾಗಿ ಸಾಬೀತಾಗೋಗ್ತದೆ. ಓ, ಇವನು ಯಾರನ್ನು ಕೂಡ ಬಿಡೋದಿಲ್ಲ, ನಮ್ಮನ್ನು ಅಷ್ಟೇ ಹಿಂದೆ ಮುಂದೆ ನೋಡ್ದೇನೆ ಅರೆಸ್ಟ್ ಮಾಡ್ಬಿಡ್ತಾನೆ ಅನ್ನೋದು ಅರ್ಥ ಆಗ್ಬಿಡ್ತದೆ. ಶ್ರವಣು ಕೂಡ ಆಶ್ಚರ್ಯದಿಂದ ನೋಡ್ತಾರೆ. ಇಡೀ ಫ್ಯಾಮಿಲಿಯವರೆಲ್ಲರೂ ಕೂಡ ದಂಗು ಬಡ್ದೋಯ್ತಾರೆ, ಇದೇನಿದು ಸತ್ಯನ ಅರೆಸ್ಟ್ ಮಾಡ್ತಾ ಇದ್ದಾನೆ ಅಂತ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.